ಎಕ್ಸಾಂಪಲ್, ಬ್ಯಾಂಕ್ಗಳಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ನಾರ್ತ್ ಇಂಡಿಯಾದವರೇ ತುಂಬಾ ಕೆಲಸ ಮಾಡ್ತಾ ಇರೋದು. ಇನ್ನ ಬಿಲ್ಡಿಂಗ್ ಕಟ್ಟೋರು ಯಾರು? ತಮಿಳ್ನಾಡಿಂದ ಬಂದಿರೋರೇ ಎಲ್ಲ ಬಿಲ್ಡಿಂಗ್ಗಳು ಕಟ್ಟೋದು. ಇನ್ನು ಹೋಟೆಲ್ಗಳು ನಡೆಸ್ತಾ ಇರೋರು ಆಂಧ್ರ ಇಂದ ಬಂದಿರೋರು ಹೋಟೆಲ್ಗಳು ನಡೆಸ್ತಾ ಇದ್ದಾರೆ. ಬೇಕರಿಗಳನ್ನ ಕೇರಳದಿಂದ ಬಂದಿರೋರು ನಡೆಸ್ತಾ ಇದ್ದಾರೆ. ಕನ್ನಡಿಗರು ಇವ್ರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಮೀಸಲಾತಿ ಬೇಕು ಅನ್ನೋದು ಈಗ ಸದ್ಯಕ್ಕೆ ಇಷ್ಟು ವರ್ಷ ಇಲ್ಲದೆ ಇರೋದು ಈಗ ವಿಧಾನಸಭೆಯಲ್ಲಿ ಡಿಸ್ಕಷನ್ ನಡೀತಾ ಇದೆ. ಅದರಲ್ಲಿ ಕೆಲವೊಂದು ಕೊಡಬೇಕು 100% ಅಂತ ಹೇಳಿ ಹೇಳಿಕೆಗಳನ್ನ ಕೊಟ್ಬಿಟ್ರು. ಅದಾದ ಮೇಲೆ ಕೆಲವಷ್ಟು ಕಂಪ್ನಿಗಳು ಇಲ್ಲ, ಆ ರೀತಿ ಮಾಡೋದಕ್ಕಾಗೋದಿಲ್ಲ, ಆ ರೀತಿ ಮಾಡೋದಾದ್ರೆ ನಾವು ಕರ್ನಾಟಕ ರಾಜ್ಯ ಬಿಟ್ಟು ಆಚೆ ಹೋಗ್ತೀವಿ ಅಂತ ಗೌರ್ಮೆಂಟ್ನೇ ಎದುರಿಸೋದಕ್ಕೆ ಶುರು ಮಾಡಿದ್ವು. ಇದಕ್ಕೆ ಸ್ವಲ್ಪ ಎದುರುಕೊಂಡಂತ ಗೌರ್ಮೆಂಟ್ಗೆ ಇನ್ಕಮ್ ಕಡಿಮೆ ಆಗುತ್ತೆ ಅಂತ ಈಗ ಅದರಲ್ಲಿ ಬದಲಾವಣೆ ಮಾಡೋಣ ಅನ್ನೋ ಒಂದು ಪ್ರಯತ್ನವನ್ನ ಡಿಸ್ಕಷನ್ಗಳು ನಡೀತಾ ಇದೆ. ಕನ್ನಡಿಗರಿಗೆ ಮೀಸಲಾತಿ ಅನ್ನೋದು ಬೇಕೇ ಬೇಕು. ಯಾಕೆ ಇಷ್ಟು ದಿನ ಹೋರಾಟಗಳು ಮಾಡ್ತಾ ಇದ್ದಂಥ ಕನ್ನಡ ಸಮಿತಿಗಳು ಈಗ ಹೋರಾಟ ಮಾಡಬೇಕು, ಕನ್ನಡಿಗರಿಗೆ ಮೀಸಲಾತಿ ಅನ್ನೋದನ್ನ ಕೊಡಿ ಅಂತ. 100% ಕೊಡಿ ಅಂತ ಯಾರೂ ಕೇಳೋದಕ್ಕಾಗೋದಿಲ್ಲ. ಕಾರಣ ಅವ್ರ ರಿಕ್ವೈರ್ಮೆಂಟ್ಗೆ ಮೀಟ್ ಮಾಡೋದಕ್ಕಾಗದೇ ಇರ್ಬೋದು. ಈಗ ಎಷ್ಟೆಷ್ಟೋ ಕಂಪ್ನಿಗಳಿದೆ, ಅವ್ರ ರಿಕ್ವೈರ್ಮೆಂಟ್ ತುಂಬಾನೇ ಇರುತ್ತೆ. ಆ ಕಂಪ್ನಿ ರಿಕ್ವೈರ್ಮೆಂಟ್ಗಳಿಗೆ ಎಲ್ಲರೂ ಮೀಟ್ ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ 50% ಆದರೂ ರಿಸರ್ವೇಷನ್ ಕನ್ನಡಿಗರಿಗೆ ಕೊಡಬೇಕು ಅನ್ನೋದನ್ನ ಡಿಮ್ಯಾಂಡ್ ಆದರೂ ಮಾಡ್ಬೋದಲ್ಲ. ಈಗ ಸದ್ಯಕ್ಕೆ ಇನ್ನ ಮಾತುಕತೆ ನಡೀತಾ ಇದೆ, ಇನ್ನ ಬಿಲ್ ಪಾಸ್ ಆಗೋದಕ್ಕೆ ಎಷ್ಟು ದಿನ ಆಗುತ್ತೋ ಏನೋ, ಬಿಲ್ ಪಾಸ್ ಆದ ಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ಕನ್ನಡಿಗರಿಗಿಂತ ಬೇರೆ ಬೇರೆ ರಾಜ್ಯದವರೇ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್, ಬ್ಯಾಂಕ್ಗಳಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ನಾರ್ತ್ ಇಂಡಿಯಾದವರೇ ತುಂಬಾ ಕೆಲಸ ಮಾಡ್ತಾ ಇರೋದು. ಇನ್ನ ಬಿಲ್ಡಿಂಗ್ ಕಟ್ಟೋರು ಯಾರು? ತಮಿಳ್ನಾಡಿಂದ ಬಂದಿರೋರೇ ಎಲ್ಲ ಬಿಲ್ಡಿಂಗ್ಗಳು ಕಟ್ಟೋದು. ಇನ್ನು ಹೋಟೆಲ್ಗಳು ನಡೆಸ್ತಾ ಇರೋರು ಆಂಧ್ರ ಇಂದ ಬಂದಿರೋರು ಹೋಟೆಲ್ಗಳು ನಡೆಸ್ತಾ ಇದ್ದಾರೆ. ಬೇಕರಿಗಳನ್ನ ಕೇರಳದಿಂದ ಬಂದಿರೋರು ನಡೆಸ್ತಾ ಇದ್ದಾರೆ. ಕನ್ನಡಿಗರು ಇವ್ರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಇನ್ನ ಹಾರ್ಡ್ವೇರ್ ಶಾಪ್ಗಳು ಗೊತ್ತು, ಸೇಟುಗಳು ಅಂದ್ರೆ ರಾಜಸ್ಥಾನ್ ಕಡೆಯಿಂದ ಬಂದಿರೋರು ನಡೆಸ್ತಾ ಇದ್ದಾರೆ. ಚಿನ್ನ ಬೆಳ್ಳಿ ಅಂಗಡಿಗಳು ಕೂಡ ಅವರೇ ನಡೆಸ್ತಾ ಇದ್ದಾರೆ. ಇನ್ನು ಒಬ್ಬೊಬ್ಬರು ಒಂದೊಂದು ಬಿಸ್ನೆಸ್ನ ಹಂಚ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಕನ್ನಡಿಗರಿಗೆ ಯಾವ ಬಿಸ್ನೆಸ್ ಉಳ್ಕೊಂಡಿದೆ ಕರ್ನಾಟಕದಲ್ಲಿ? ಯಾವುದೇ ಮಾಡ್ತೀವಿ ಅಂದ್ರು ಆ ರಾಜ್ಯದಿಂದ ಬಂದಿರೋರು ಸ್ವಲ್ಪ ಕಡಿಮೆ ಮಾಡ್ತಾರೆ ಅಂತ ನಮ್ಮ ಕನ್ನಡಿಗರು ಅವ್ರ ಹತ್ರನೇ ಹೋಗೋದು. ಕಾರಣ ಜನಕ್ಕೇನು ರೇಟ್ ಕಡಿಮೆ ಆದರೆ ಸಾಕು. ಬಟ್ ಆದರೆ ಕನ್ನಡಿಗರಿಗೆ ಮೀಸಲಾತಿ ಅನ್ನೋದು ಎಲ್ಲಿ ಸಿಗುತ್ತೆ? ಬ್ಯಾಂಕ್ಗಳಲ್ಲಿಲ್ಲ, ಪ್ರೈವೇಟ್ ಕಂಪ್ನಿಗಳಲ್ಲಿಲ್ಲ, ಗೌರ್ಮೆಂಟ್ ಜಾಬ್ಗಳಲ್ಲೂ ಏನು ಹೇಳೋದಕ್ಕಾಗ್ತಾ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಬಂದು ಒಂದು ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ಟು ಇಲ್ಲಿದ್ದೀವಿ, ಅಡ್ರೆಸ್ ಪ್ರೂಫ್ ಕೊಟ್ಟರೆ ಸಾಕು, ಯಾವ ರಾಜ್ಯದಿಂದ ಬಂದಿದೆಯಾ ಏನು ನೋಡಲ್ಲ, ದುಡ್ಡು ಕೊಟ್ಟವ್ರಿಗೆಲ್ಲ ಕೆಲಸಗಳಾಗುತ್ತೆ. ಅದು ಬಿಡಿ. ಆದರೆ ಕರ್ನಾಟಕದಲ್ಲಿ ಬದುಕ್ತಾ ಇರೋ ಪರಿಸ್ಥಿತಿ ಏನು? ಕರ್ನಾಟಕದಲ್ಲಿರೋರು ಎಷ್ಟೋ ಜನ ಬೇರೆ ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ದೇಶದಲ್ಲಿ ಯಾಕೆ ಬದುಕ್ತಾ ಇದ್ದಾರೆ? ಇಲ್ಲಿ ಕೆಲಸಗಳಿಲ್ಲ.
ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ರಾಜ್ಯದವರು ಕೆಲಸ ಕೊಡೋದಕ್ಕೆ ಏನು ಪ್ರಾಬ್ಲಮ್ಮು? ಈ ರಿಸರ್ವೇಷನ್ ಅನ್ನೋದು ನಮ್ಮ ರಾಜ್ಯದಲ್ಲೇ ಇಲ್ವಾ, ಇಲ್ಲ ಬೇರೆ ಬೇರೆ ರಾಜ್ಯದಲ್ಲೂ ಇಲ್ವಾ ಅನ್ನೋದಾದರೆ ತಮಿಳ್ನಾಡಲ್ಲೂ ರಿಸರ್ವೇಷನ್ ಇದೆ, ಆಂಧ್ರದಲ್ಲೂ ರಿಸರ್ವೇಷನ್ ಇದೆ. ಎಕ್ಸಾಂಪಲ್ ಒಂದು ಹೇಳ್ಬೇಕಂದ್ರೆ ಕಿಯಾ ಕಂಪ್ನಿ ಆಂಧ್ರದಲ್ಲಿ ಅನಂತಪುರದಲ್ಲಿ ಶುರುವಾಯಿತು. ಆ ಕಂಪ್ನಿಯಲ್ಲಿ ಸುಮಾರು 70% ಆಂಧ್ರದವ್ರಿಗೆ ಅಂದರೆ ತೆಲುಗುನವ್ರಿಗೆ ರಿಸರ್ವೇಷನ್ ಮಾಡಬೇಕು ಅಂತ ಅಲ್ಲಿನ ಮುಖ್ಯಮಂತ್ರಿ ಕಂಪಲ್ಸರಿ ಹೇಳಿನೇ ಅಲ್ಲಿ ಜಾಗ ಅನ್ನೋದನ್ನು ಕೊಟ್ಟರು. ಆಗ ಅಲ್ಲಿರುವಂಥ 70% ನಿಯರ್ ಬೈ ಸುತ್ತಮುತ್ತ ಇರುವಂಥ 70% ಜನಕ್ಕೆ ಉದ್ಯೋಗ ಸೃಷ್ಟಿ ಅನ್ನೋದಾಯಿತು. ನಮ್ಮ ಕರ್ನಾಟಕದಲ್ಲಿ 70% ಬೇಡ ಬಿಡಿ, ಅಟ್ಲೀಸ್ಟ್ ಒಂದು 50% ಆದರೂ ಮಾಡಿದ್ರೆ ಇಲ್ಲಿರುವಂಥ ಎಷ್ಟೋ ಜನಕ್ಕೆ ಉದ್ಯೋಗ ಸೃಷ್ಟಿ ಆಗುತ್ತೆ. ಇಲ್ಲ ಅಂದರೆ ಈಗಲೂ ಕೂಡ ನಮ್ಮ ಕನ್ನಡಿಗರು ಏನೇನೋ ಕೆಲಸಗಳು ಮಾಡ್ಕೊಂಡು ಬದುಕ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಝೊಮ್ಯಾಟೊ ಡೆಲಿವರಿ ಆಗ್ಬೋದು. ಅದು ಕೆಲಸನೇ, ಅದು ಕೆಲಸ ಅಲ್ಲ ಅಂತ ಹೇಳ್ತಿಲ್ಲ. ಬಟ್ ಆದರೆ ಬೇರೆ ರಾಜ್ಯದವರು ಬದುಕ್ತಾ ಇದ್ದಾರಲ್ಲ, ಆ ಲೆವೆಲ್ಗೆ ಬದುಕೋದಕ್ಕಾಗ್ತಾ ಇಲ್ಲ. ಇನ್ನು ಕೆಲವೊಂದು ಪ್ರೈವೇಟ್ ಕಂಪ್ನಿಗಳಲ್ಲಿ ಏನಾಗ್ತಾ ಇದೆ, ಬೇರೆ ರಾಜ್ಯದವರು ಬಂದು ಇಲ್ಲಿ ಅವ್ರನ್ನ ತುಳಿದು ಹಾಳು ಮಾಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ನಾನು ಅದರಿಂದ ಬಂದಿರೋನಾಗಿರೋದ್ರಿಂದ, ನನಗೂ ಅದೇ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ, ಯಾವುದೋ ರಾಜ್ಯದಿಂದ ಬಂದಿರೋ ಒಬ್ಬ ವ್ಯಕ್ತಿ ಅವರ ಕಡೆಯವ್ರನ್ನ ಬೆಳೆಸೋದಕ್ಕೋಸ್ಕರ ಇಲ್ಲಿರುವಂಥ ಕನ್ನಡಿಗರನ್ನ ಸುಮಾರು ಒಂದು 50ರಿಂದ 60 ಜನನ ಕೆಲಸದಿಂದ ತೆಗೆದು ಹಾಕಿದ್ರು. ನಾನು ಅದರಲ್ಲಿ ಒಬ್ಬ. ಎಂತಕ್ಕೆ ಇಂಥದನ್ನೆಲ್ಲ ನೋಡ್ತಾ ಇದೀವಿ. ಪ್ರೈವೇಟ್ ಕಂಪ್ನಿಗಳಲ್ಲಿ ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಒಬ್ಬ ವ್ಯಕ್ತಿ ಅವರ ಕಡೆಯವರು ಅಂದರೆ ನಮ್ಮ ರಾಜ್ಯದವ್ರನ್ನ ಬೆಳೆಸಬೇಕು ಅನ್ನೋ ಉತ್ಸಾಹ ಅವ್ರಿಗಿರುತ್ತೆ. ಬಟ್ ಆದರೆ ಕನ್ನಡಿಗರಿಗೆ ವ್ಯಾಲ್ಯೂ ಅನ್ನೋದು ಸಿಗ್ತಾ ಇಲ್ಲ. ಕರ್ನಾಟಕದಲ್ಲಿರುವಂಥ ಕಂಪ್ನಿಗಳಿಗೆ ಕನ್ನಡಿಗರಿಗೆ ವ್ಯಾಲ್ಯೂ ಅನ್ನೋ ಸಿಗ್ತಾ ಇಲ್ಲ. ಕರ್ನಾಟಕ ಅಂತ ಹೋರಾಟ ಮಾಡ್ತಾ ಇದ್ದಂಥ ಕನ್ನಡ ಪರ ವೇದಿಕೆಗಳು, ಕನ್ನಡ ಪರ ಸಂಘಟನೆಗಳು ಎಷ್ಟೊಂದಿದ್ವು. ಈಗ ಸದ್ಯಕ್ಕೆ ಗೌರ್ಮೆಂಟು ಡಿಸಿಷನ್ ತಗೊಳ್ಳೋ ಟೈಮ್ನಲ್ಲಿ ಸ್ವಲ್ಪ ಅವರು ಕೂಡ ಹೋರಾಟಗಳನ್ನ ಮಾಡಿದ್ರೆ ಬದಲಾವಣೆ ಆಗುತ್ತೇನೋ. ಈಗ ಕೈ ಕಟ್ಟಿ ಕುತ್ಕೊಂಡ್ರೆ ಅದೇನೋ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತಾರಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಈಗ ಹೇಗಿದ್ರು ಬಿಸಿ ಅನ್ನೋದು ಹೋರಾಡ್ತಾ ಇದೆ. ಇಂಥ ಬಿಸಿನಲ್ಲಿ ಕನ್ನಡಿಗರು ಸ್ವಲ್ಪ ಹೋರಾಟ ಮಾಡಬೇಕು. ಪ್ಲಸ್ ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ರಕ್ಷಣಾ ವೇದಿಕೆ ಇವೆಲ್ಲ ಹೋರಾಟ ಮಾಡೋದ್ರಿಂದ ಚೂರಾದರೂ ಬದಲಾವಣೆ ಆಗುತ್ತೆ. ಈಗ ರಿಸರ್ವೇಷನ್ ಅಟ್ಲೀಸ್ಟ್ 100% ಸಿಗೋದಿಲ್ಲ ಪ್ರೈವೇಟ್ ಕಂಪ್ನಿನಲ್ಲಿ ಬಿಡಿ, ಅಟ್ಲೀಸ್ಟ್ ಒಂದು 70% ಆದರೂ ಫೋರ್ಸ್ ಮಾಡಬಹುದು. ಫೋರ್ಸ್ ಮಾಡಿದ್ರೆ ಆಗುತ್ತೆ. ಅದರಲ್ಲೂ ಏನು ಸ್ಥಳೀಯರಿಗೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಬೇಕು. ಈಗ ನಮ್ಮ ಕರ್ನಾಟಕದಲ್ಲಿರುವಂಥ ಎಷ್ಟೋ ಕಂಪ್ನಿಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಸ್ಥಳೀಯರನ್ನ ತಗೊಳ್ಳೋದೇ ಇಲ್ಲ. ಬೇರೆ ಬೇರೆ ದೂರದಲ್ಲಿರೋರು, ಸುಮಾರು 100 ಕಿಲೋಮೀಟರ್, 150 ಕಿಲೋಮೀಟರ್, 200 ಕಿಲೋಮೀಟ್ರಲ್ಲಿರೋರಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಕಾರಣ ಸ್ಥಳೀಯರು ಸ್ವಲ್ಪ ಗಲಾಟೆ ಅದು ಇದು ಮಾಡ್ತಾರೆ ಜಾಸ್ತಿ ಅಂತ. ಆದಷ್ಟು ಸ್ಥಳೀಯರಿಗೆ ಪ್ರಾಮುಖ್ಯತೆ ಕೊಡಬೇಕು. ಯಾರು ಗಲಾಟೆ ಮಾಡಬೇಕು ಅಂತ ಇರಲ್ಲ, ಅವರು ಅಲ್ಲಿ ಬದುಕೋದಕ್ಕೆ ಇಲ್ಲ ಕೆಲಸ ಮಾಡೋದಕ್ಕೆ ವಾತಾವರಣ ಸರಿ ಇಲ್ಲ ಅಂದಾಗ ಮಾತ್ರ ಅಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಅದನ್ನು ಬಿಟ್ಟರೆ ಎಲ್ಲರೂ ಬದುಕೋದಕ್ಕೆ, ಜೀವನ ನಡೆಸೋದಕ್ಕೆ ಅಂತಲೇ ಕೆಲಸಕ್ಕೆ ಹೋಗೋದು.
ಅಂತಹ ಕೆಲಸಗಳು ಕೊಡುವಂಥ ಕಂಪನಿಗಳು ಸ್ವಲ್ಪನಾದರೂ ಯೋಚನೆ ಮಾಡಿ ಮಾನವೀಯತೆಯ ದೃಷ್ಟಿಯಿಂದ ನೋಡಬೇಕು. ನಾವು ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಪರ ಸಂಘಟನೆಗಳು ಪ್ಲಸ್ ರಾಜಕೀಯದವರು ಬೇರೆ ಬೇರೆ ವಿಷಯಕ್ಕೆ ಹೋರಾಟಗಳು ತುಂಬ ಮಾಡ್ತಾ ಇರ್ತೀವಿ. ಆದರೆ ಈಗ ಕನ್ನಡಿಗರಿಗೆ ಸ್ಥಾನ ಸಿಗಬೇಕು ಅಂದರೆ ಈಗ ಬ್ಯಾಂಕ್ಗಳಲ್ಲೂ ಅಷ್ಟೇ ಕನ್ನಡ ಗೊತ್ತಿಲ್ಲದೆ ಇರೋ ಎಷ್ಟೋ ಎಂಪ್ಲಾಯಿಗಳು ಕೆಲಸ ಮಾಡ್ತಾ ಇದ್ದಾರೆ. ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಅವರು ಹಿಂದಿನಲ್ಲಿ ಮಾತಾಡ್ತಾರೆ, ಇಂಗ್ಲೀಷಲ್ಲಿ ಮಾತಾಡಿ ಅಂತಾರೆ. ಗೊತ್ತಿರೋರು ಮಾತಾಡ್ಬೋದು, ಈ ಹಳ್ಳಿ ಕಡೆಯಿಂದ ಬಂದಿರೋರು ಏನು ಮಾತಾಡ್ತಾರೆ ಇಂಗ್ಲೀಷಲ್ಲಿ, ಹಿಂದಿನಲ್ಲಿ ಏನು ಮಾತಾಡ್ತಾರೆ? ಇಂಥ ಕಷ್ಟಗಳನ್ನ ಬ್ಯಾಂಕ್ಗಳಲ್ಲಿ ಅನುಭವಿಸ್ತಾ ಇದ್ದೀವಿ. ಬ್ಯಾಂಕ್ಗಳಲ್ಲಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಡೆ ಎಷ್ಟೋ ಈ ಥರ ಜಾಗಗಳಲ್ಲಿ ಈ ಥರ ಪ್ರಾಬ್ಲಮ್ಗಳನ್ನ ಅನುಭವಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಈಗಲಾದರೂ ಎಚ್ಚೆತ್ಕೊಳ್ಳಿ. ಅಟ್ಲೀಸ್ಟ್ ಒಂದು 50 to 70% ಕನ್ನಡಿಗರಿಗೆ ನಮ್ಮ ಕರ್ನಾಟಕದಲ್ಲಿರುವಂಥ ಕಂಪ್ನಿಗಳಲ್ಲಿ ಸ್ಥಾನಮಾನ ಕೊಡಿ, ಚಾನ್ಸ್ ಕೊಡಿ ಅಂತ ಕೇಳ್ಕೊಳ್ಳೋ ಒಂದು ಪ್ರಯತ್ನ ಈಗಲಾದರೂ ಮಾಡಿ. ಕರ್ನಾಟಕ ರಕ್ಷಣಾ ವೇದಿಕೆಗಳಲ್ಲಿ, ಕನ್ನಡ ಸಂಘಟನೆಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈಗ ಹೋರಾಟಗಳನ್ನ ಮಾಡಿ ಕನ್ನಡಿಗರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನು ನೀವು ಕನ್ನಡಿಗರಾಗಿರುವಂಥವ್ರು ಎಲ್ಲರೂ ಕೂಡ ಸ್ವಲ್ಪ ಗೌರ್ಮೆಂಟ್ ಮೇಲೆ ಪ್ರೆಷರ್ ಮಾಡಿ. ಇನ್ನು ಅದ್ರ ಜೊತೆಗೆ ನಮ್ಮ ರಾಜಕೀಯದ MLAಗಳಿದ್ದಾರೆ, ಆಪೋಸಿಷನ್ ಲೀಡರ್ಗಳಿದ್ದಾರೆ, ಅವ್ರಿಗೂ ಸ್ವಲ್ಪ ಪ್ರೆಷರೈಸ್ ಮಾಡಿ. ಇದರಿಂದ ಈ ವಿಧಾನಸಭೆಯಲ್ಲಿ ಅಟ್ಲೀಸ್ಟ್ ಈ ಸಲನಾದರೂ ಕನ್ನಡಿಗರಿಗೆ ಒಂದು 70% ತನಕನಾದರೂ ಸ್ಥಾನಮಾನ ಸಿಗಲಿ, ನಾವು ಕರ್ನಾಟಕದಲ್ಲಿರೋರಿಗೆ ಒಂಚೂರಾದರೂ ಬೆಲೆ ಸಿಗಲಿ ಅಂಥದ್ದಕ್ಕೆ ಹೋರಾಟ ಮಾಡೋಣ. ಇಂಥ ವಿಷಯಗಳ ಜೊತೆ ಇನ್ನೂ ಡಿಸ್ಕಸ್ ಮಾಡ್ತಾ ಇರೋಣ. ಒಂದು ಮಾತಿದೆ, ಫಸ್ಟು ಒಂದು ಮನೆ ಚೆನ್ನಾಗಿದ್ರೆ ಒಂದು ಬೀದಿ ಚೆನ್ನಾಗಿರುತ್ತೆ, ಒಂದು ಬೀದಿ ಚೆನ್ನಾಗಿದ್ರೆ ಒಂದು ಊರು ಚೆನ್ನಾಗಿರುತ್ತೆ, ಒಂದು ಊರು ಚೆನ್ನಾಗಿದ್ರೆ ಒಂದು ಜಿಲ್ಲೆ ಚೆನ್ನಾಗಿರುತ್ತೆ, ಒಂದು ಜಿಲ್ಲೆ ಚೆನ್ನಾಗಿದ್ರೆ ಒಂದು ರಾಜ್ಯನೇ ಚೆನ್ನಾಗಿರುತ್ತೆ ಅಂತ ಮಾತುಗಳಿದೆಯಲ್ಲ, ಆ ಥರ ಆಗಬೇಕು ಅಂದರೆ ಫಸ್ಟು ನಾವು ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿರಬೇಕು ಅಂದರೆ ನಮಗೆ ಸ್ವಲ್ಪನಾದ್ರೂ ಸ್ಥಾನಮಾನ ಸಿಗಬೇಕು, ಸ್ವಲ್ಪ ರಿಸರ್ವೇಷನ್ಗೆ ಈಗಲಾದರೂ ಹೋರಾಟ ಮಾಡಬೇಕು. ಇಂಥ ಹೋರಾಟಕ್ಕೆ ಕೈ ಜೋಡಿಸೋಣ. ಇನ್ನು ಬೇರೆ ಬೇರೆ ವಿಷಯದ ಜೊತೆ ಮತ್ತೆ ಸಿಗ್ತೀನಿ. Thank you, good bye.